ಶ್ರದ್ಧಾ ಭಕ್ತಿಯಿಂದ ನಡೆದ ಶ್ರೀ ಮುತ್ಯಾಲಮ್ಮ ದೇವಿ ರಥೋತ್ಸವ. ದೊಡ್ಡಬಳ್ಳಾಪುರ ಶಾಂತಿನಗರದ ಶ್ರೀ ಮುತ್ಯಾಲಮ್ಮ ಸೇವಾದತ್ತಿ ನೇತೃತ್ವದಲ್ಲಿ ಮಂಗಳವಾರ ಗ್ರಾಮದೇವತೆ ಶ್ರೀ ಮುತ್ಯಾಲಮ್ಮ ದೇವಿ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಮುತ್ಯಾಲಮ್ಮ ದೇವಿ ರಥೋತ್ಸವ ಹಿನ್ನೆಲೆ ದೇವಾಲಯವನ್ನು ವಿವಿಧ ಪುಷ್ಪಗಳ ಮತ್ತು ವಿದ್ಯುತ್ ದೀಪಾಲಂಕಾರಗಳಿಂದ ಅಲಂಕರಿಸಲಾಗಿತ್ತು. ದೇವತೆಗೆ ವಿವಿಧ ಹೋಮ, ಹವನ, ಪೂಜೆ ಪುನಸ್ಕಾರಗಳನ್ನು ಅದ್ದೂರಿಯಾಗಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಇನ್ನು ರಥೋತ್ಸವದಲ್ಲಿ ವೀರಗಾಸೆ, ಡೊಳ್ಳುಕುಣಿತ, ತಮಟೆ ಮುಂತಾದ ಕಲಾ ತಂಡಗಳು ಭಾಗವಹಿಸಿ ನೋಡುಗರ ಕಣ್ಮನ ಸೆಳೆಯಿತು. ಇದಷ್ಟೇ ಅಲ್ಲದೆ ತಾಲೂಕಿನ ದರ್ಗಾಜೋಗಿಹಳ್ಳಿ, ರೋಜಿಪುರ, ನಾಗಸಂದ್ರ ಗ್ರಾಮಗಳಿಂದಲೂ ಮುತ್ಯಾಲಮ್ಮ ಜಾತ್ರೆಗೆ ಮಂಗಳವಾರ ಸಂಜೆ ಕುರ್ಜುಗಳಲ್ಲಿ ಆಯಾ ಗ್ರಾಮದ ದೇವರುಗಳನ್ನು ಪ್ರತಿಷ್ಠಾಪಿಸಿಕೊಂಡು ಹೂವಿನ ಆರತಿಗಳೊಂದಿಗೆ ಆಗಮಿಸಿದರು. ಇನ್ನು ಕುರುಬರಹಳ್ಳಿ, ಕೊಡಿಗೆಹಳ್ಳಿ, ರೋಜಿಪುರ ಸೇರಿದಂತೆ ನಗರ ಹಾಗೂ ತಾಲೂಕಿನ ಗ್ರಾಮಸ್ಥರಿಂದಲೂ ಹೂವಿನ ಆರತಿ ಉತ್ಸವ ನಡೆಯಿತು. ಈ ವೇಳೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವತೆಯ ದರ್ಶನ ಪಡೆದು ಪುನೀತರಾದರು. ಜಾತ್ರೆಗೆ ಆಗಮಿಸಿದ್ದ ಸಹಸ್ರಾರು ಜನ ಭಕ್ತರಿಗೆ ದೇವಾಲಯದ ವತಿಯಿಂದ ಪ್ರಸಾದ ವಿನಿಯೋಗವೂ ಸಹ ನೆರವೇರಿಸಲಾಯಿತು. ಜೊತೆಗೆ ಬುಧವಾರ ಹಗಲು ಪರಿಷೆ ನಡೆದು ಅದಕ್ಕೂ ಸಹ ಸಾವಿರಾರು ಜನ ಭಕ್ತಾದಿಗಳು ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಂಡು ದರ್ಶನವನ್ನ ಪಡೆಯುವ ಮೂಲಕ ಜಾತ್ರೆಗೆ ಮತ್ತಷ್ಟು ಕಳೆ ಕಟ್ಟಿದಂತಾಯಿತು.
ಬಂದಾಳಮ್ಮ ಬಂದಾಳು ತೇರನೇರಿ ಬಂದಾಳು, ಬಂದಾಳಮ್ಮ ಬಂದಾಳು ತೇರನೇರಿ ಬಂದಾಳು, ತನ್ನ ಮಹಿಮೆಯ ತೋರುತ್ತ ದೊಡ್ಡಬಳ್ಳಾಪುರದಿ ನೆಲೆಸಿಹ, ತನ್ನ ಮಹಿಮೆಯ ತೋರುತ್ತ ದೊಡ್ಡಬಳ್ಳಾಪುರದಿ ನೆಲೆಸಿಹ. ಮುತ್ಯಾಲಮ್ಮ ಬಂದಾಳು, ಮುತ್ಯಾಲಮ್ಮ ಬಂದಾಳು, ಮುತ್ಯಾಲಮ್ಮ ಬಂದಾಳು, ಮುತ್ಯಾಲಮ್ಮ ಬಂದಾಳು, ಬಂದಾಳಮ್ಮ ಬಂದಾಳು ತೇರನೇರಿ ಬಂದಾಳು, ಬಂದಾಳಮ್ಮ ಬಂದಾಳು ತೇರನೇರಿ ಬಂದಾಳು. ಶಾಂತಿ ರೂಪದ ತಾಯಿವಳು ತಾಯಿವಳು ದುಷ್ಟರ ನಳಿಸಲು ಬಂದವಳು ಬಂದವಳು, ಶಾಂತಿ ರೂಪದ ತಾಯಿವಳು ದುಷ್ಟರ ನಳಿಸಲು ಬಂದವಳು, ಭಕ್ತರ ಸೇವೆಯ ಸ್ವೀಕರಿಸಿ.